ನಾನು ಚುನಾವಣೆಯನ್ನ ಗೆದ್ದ ನಂತರ ಮೊದಲನೇ ಬಾರಿಗೆ ಶ್ರೀ ಕ್ಷೇತ್ರ dharmasthala ಕ್ಕೆ ಬಂದಿದ್ದೇನೆ. ಆ ಮಂಜುನಾಥನ ಆಶೀರ್ವಾದದಿಂದ, ಈ ಕ್ಷೇತ್ರದ ಜನರ ಪ್ರೀತಿ ವಿಶ್ವಾಸದಿಂದ ಒಂದು ವಿಶೇಷವಾದ ಭೂಪ್ರದೇಶದ ಜನರನ್ನ ಪ್ರತಿನಿಧಿಸುವಂತ, ಸಂಸ್ಕೃತಿಯನ್ನ ಪ್ರತಿನಿಧಿಸುವಂತ ಅವಕಾಶ ನನಗೆ ಭಗವಂತ ನೀಡಿದ್ದಾನೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿ ಒಂದು ವಿಶೇಷವಾದ ಭೂಪ್ರದೇಶ, ಒಂದು ಶ್ರೇಷ್ಠ ಸಂಸ್ಕೃತಿಯ ವಾರಸುದಾರರು ನಾವೆಲ್ಲ. ಅಂತ ಒಂದು ಭೂಪ್ರದೇಶದಲ್ಲಿ ಶ್ರೀ ಕ್ಷೇತ್ರ dharmasthala ಕಳೆದ ಹಲವಾರು ವರ್ಷದಿಂದ ಮಾಡ್ತಾ ಇರುವಂತ ಧರ್ಮ ಸಂಸ್ಥಾಪನೆಯ ಕಾರ್ಯ ನಮ್ಮ ಸನಾತನವಾದ ನಾಗರಿಕತೆಯನ್ನ ಮತ್ತೆ ಪುನರುತ್ಥಾನ ಮಾಡುವಂತ ಕಾರ್ಯ ಮತ್ತು ಈ ಸನಾತನವಾದ ಹಿಂದೂ ಸಂಸ್ಕೃತಿಗೆ ಶಕ್ತಿ ತುಂಬಿಸುವಂತ ಕೆಲಸವನ್ನ ವಿವಿಧ ಮುಖಗಳಲ್ಲಿ ಮಾಡ್ತಾ ಇದೆ. ಅದರಲ್ಲಿ ಒಂದು ಈ ಭಜನಾ ತರಬೇತಿಯ ಕಮ್ಮಟ ಅಂತ ನಾನಂತೂ ಖಂಡಿತ ಭಾವಿಸ್ತಾ ಇದ್ದೇನೆ. ಈ ಭಜನೆಯ ಕಾರ್ಯದ ಮುಖಾಂತರ ಒಂದು ವಿಶಿಷ್ಟ ಪರಂಪರೆಯನ್ನ ಕರ್ನಾಟಕದ ಎಲ್ಲ ಭಾಗದಲ್ಲಿ ಅಲ್ಲದಿದ್ರೂ ಕರಾವಳಿಯಲ್ಲಿ ಅಂತೂ ನಾವು ಮಾಡಿದ್ದೇವೆ. ಈ ಭಜನೆಯ ಮುಖಾಂತರ ಹಿಂದೂ ಸಮಾಜಕ್ಕೆ ತಟ್ಟಿದಂತ ಬಹುದೊಡ್ಡ ಒಂದು ಶಾಪ ಅಸ್ಪೃಶ್ಯತೆ ಅಂತ ಏನಿದೆಯಾ ಅದನ್ನ ಹೋಗಲಾಡಿಸುವಲ್ಲಿ ಈ ಭಜನೆ ಒಂದು ದೊಡ್ಡ ಪಾತ್ರವನ್ನು ವಹಿಸಿದೆ ಅಂತ ನಾನಂತೂ ಖಂಡಿತ ಭಾವಿಸ್ತಾ ಇದ್ದೆ. ಹಾಗಾಗಿ ನಾನು ಶ್ರೀ ಕ್ಷೇತ್ರ dharmasthala ದ ಪೂಜ್ಯ ಕಾವಂದರಿಗೆ ಮತ್ತು ಅವರ ಪೂರ್ತಿ ಭಜನಾ ಪರಿಷತ್ ತಂಡಕ್ಕೆ ವಿಶೇಷವಾಗಿ ನಮ್ಮ ಸನಾತನ ನಾಗರಿಕತೆಯನ್ನ ಬಲಗೊಳಿಸಿದ್ದಕ್ಕಾಗಿ, ಧರ್ಮ ಸಂಸ್ಥಾಪನೆಯ ಕೆಲಸಕ್ಕೋಸ್ಕರ ಮತ್ತು ಈ ಶ್ರೇಷ್ಠ ಸಂಸ್ಕೃತಿಯ ಪುನರುತ್ಥಾನದ ಕೆಲಸವನ್ನ ತಾವೇನು ಮಾಡ್ತಾ ಇದ್ದೀರಾ, ಅದು ಭಗವಂತ ಮೆಚ್ಚುವಂತ ಕೆಲಸ, ರಾಷ್ಟ್ರದ ಕೆಲಸ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸಿ ಕೈಮುಗಿದು ತಲೆಬಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಈ ಭಜನಾ ತರಬೇತಿಯ ತರಬೇತಿಯಲ್ಲಿ ರಾಜ್ಯದ ಬೇರೆ ಬೇರೆ ಭಾಗದ ಜನ ಪಾಲ್ಗೊಂಡಿದ್ದಾರೆ ಅಂತ ಭಾವಿಸಿಕೊಂಡು ಈ ಕರಾವಳಿಯ ದೊಡ್ಡ ಕೊಡುಗೆಯಾದಂಥ ಈ ಭಜನೆ, ಈ ಭಜನೆಯ ಮುಖಾಂತರ ಒಂದು ಸಾಧಾರಣ ವ್ಯಕ್ತಿ ಒಂದು ಅಸಾಧಾರಣವಾದ ಕಾರ್ಯವನ್ನ ಮಾಡಬಹುದು ಅನ್ನುವಂಥದ್ದನ್ನ ಈ ದಾಸರು ತುಂಬಾ ಕಡೆಗಳಲ್ಲಿ ತೋರಿಸಿಕೊಟ್ಟಿದ್ದಾರೆ. ಈ ಭಜನೆಯ ಮುಖಾಂತರ ಒಂದು ಸಾಮಾನ್ಯ ವ್ಯಕ್ತಿ ಭಗವಂತನನ್ನ ತಲುಪಲಿಕ್ಕೆ ಇರುವಂತ ಬಹು ಸುಲಭವಾದ ಮಾರ್ಗ ಏನಾದ್ರೂ ಇದ್ರೆ ಅದು ಭಜನೆ. ಹಾಗಾಗಿ ತಾವು ಇಲ್ಲಿ ಕಲ್ತ್ಕೊಂಡು ಹೋದಂತ ಈ ಭಜನೆ ಏನಿದೆಯಾ ಅದನ್ನ ತಮ್ಮ ತಮ್ಮ ಗ್ರಾಮಗಳಲ್ಲಿ ಅತ್ಯಂತ ಭಕ್ತಿ, ಶ್ರದ್ಧೆ, ನಿಷ್ಠೆಯಿಂದ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ, ಒಬ್ಬ ಈ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಂತ ವ್ಯಕ್ತಿ ಹೇಳಿರುವಂತ ವಿಷಯ ಏನಂದ್ರೆ, ಭಕ್ತಿ ಮತ್ತು ಭಾವದಿಂದ ಮಾಡಬೇಕಾದ ಕೆಲಸ ಇದು. ಕೇವಲ ಭಕ್ತಿ ಮತ್ತು ಭಾವ ಇದ್ರೆ ಈ ಭಜನೆಯ ಮುಖಾಂತರ ಭಗವಂತನನ್ನ ನಾವು ಅತ್ಯಂತ ಸುಲಭದಲ್ಲಿ ಒಲಿಸ್ಕೊಳ್ಬಹುದು ಅನ್ನುವಂಥ ಈ ಒಂದು ಕೆಲಸ ಏನಿದೆಯಾ ಇದಕ್ಕೆ ದೊಡ್ಡ ಒಂದು ವ್ಯಾಪ್ತಿಯನ್ನು ಕೂಡ ಕೊಡಬೇಕಾದ ಅವಶ್ಯಕತೆ ಇದೆ. ಯಾಕೆಂದ್ರೆ ನಾವು ಒಂದು ಶ್ರೇಷ್ಠ ನಾಗರಿಕತೆಯ ವಾರಸುದಾರರು, ಒಂದು ಶ್ರೇಷ್ಠ ಸಂಸ್ಕೃತಿಯ ವಾರಸುದಾರರು. ಈ ನಾಗರಿಕತೆ ಮತ್ತು ಈ ಸಂಸ್ಕೃತಿ ಇಡೀ ವಿಶ್ವಕ್ಕೆ ಶಾಂತಿ ಸಹಬಾಳ್ವೆಯನ್ನು ಕೊಡಬಲ್ಲಂತ ಒಂದು ನಾಗರಿಕತೆ ಮತ್ತು ಸಂಸ್ಕೃತಿ. ಆ ಕಾರಣಕ್ಕೆ ಎಲ್ಲ ಕೆಲಸಗಳ ಮುಖಾಂತರ ನಾವು ಆ ನಾಗರಿಕತೆಯನ್ನು ಮತ್ತೆ ಪುನರ್ಸ್ಥಾಪಿಸುವ ಕೆಲಸ, ಮತ್ತೆ ಈ ಸಂಸ್ಕೃತಿಯನ್ನು ಪುನರ್ಸ್ಥಾಪಿಸುವ ಕೆಲಸ ಮತ್ತು ಈ ದೇಶವನ್ನ ಪರಮ ವೈಭವದ ಸ್ಥಿತಿಗೆ ಕೊಂಡೊಯ್ಯುವಂತ, ವಿಶ್ವಗುರುವಿನ ಸ್ಥಾನಕ್ಕೆ ಕೊಂಡೊಯ್ಯುವಂತ ಕೆಲಸವನ್ನ ನಮ್ಮ ನಮ್ಮ ವ್ಯಾಪ್ತಿಯೊಳಗೆ ಈ ಸಣ್ಣ ಸಣ್ಣ ಕೆಲಸದ ಮುಖಾಂತರ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ, ಇಂಥ ಒಂದು ಪುಣ್ಯ ಕಾರ್ಯದಲ್ಲಿ ಮತ್ತು ಇಂಥ ಒಂದು ಪುಣ್ಯ ಸ್ಥಳದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ಶ್ರೀ ಕ್ಷೇತ್ರ dharmasthala ದ ಪೂಜ್ಯ ಕಾವಂದರಿಗೆ ಮತ್ತು ಎಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.